ಹಾಯ್ ಗೆಳೆಯರೆ, ಬೆಂಗಳೂರು ಬಂದೀವಿ ನಾವು. ನಾವು ನಮ್ಮ ಫ್ರೆಂಡ್, ಇನ್ನೊಬ್ರು ಫ್ರೆಂಡ್ ಮುಂದದಾರ. ನೋಡೋಮ್ ಇವತ್ತು ಬೆಂಗಳೂರು ಸಿಟಿ ಹೆಂಗೈತೆ ಅನ್ನೋದ್ ಬಗ್ಗೆ ನೋಡಾಕ ಬಂದೀವಿ. ನಾ ಈಗ ಫ್ರೆಶ್ ಅಪ್ ಅದು ಆಗಿವಿ, ಈಗ ಮುಂದೆ ಹೊಂಟೀವಿ. ಇನ್ನ ಎಲ್ಲೆಲ್ಲ ಆತು ಏನೇನು ಗೊತ್ತಿಲ್ಲ. ನೋಡ್ರಿ, ಎಲ್ಲ ಈ ಅಂಗಡಿಗಳು ಈಗ ತೆರೆದಾವೆಲ್ಲ ಇವು. ಮುಂಜಾನೆ ನಾವು ಬಂದಾಗಂತೂ ಎಲ್ಲ ಬಂದೇ ಇದ್ವು. ಈಗೀಗೆಲ್ಲ ಚಾಲು ಆಗ್ಯಾವ, ಎಲ್ಲ ಅಂಗಡಿಗಳದಾವ ಇಲ್ಲಿ, ಬ್ಯಾಗ್, ಚಪ್ಪಲಿ. ಈಗ ನಾವು ಇರೋದು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಒಳಗ, ನೋಡ್ಬೋದು. ಹ್ಮ್ ನೋಡಿ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡು ಎಷ್ಟು ದೊಡ್ಡದಾಗೈತೆ ಅಂತ ನೋಡ್ರಿ. ಭಾಳ ಅದಾವ್ರಿ ಬಸ್. ಹ್ಮ್ ನಾ ಏನು ದೊಡ್ಡ ಆ ಕಡೆ ಮ್ಯಾಗಿನ್ ತೋರಿಸ್ತೀನಿ ನೋಡ್ರಿ. ನಾ ಭಾಳ ಅಂದ್ರ ಭಾಳ ಬಸ್ ಅದಾವ. ದೊಡ್ಡ ನಮ್ಮ ಕರ್ನಾಟಕದಾಗೆ ದೊಡ್ಡ ಬಸ್ ಸ್ಟ್ಯಾಂಡ್ ಇದು ಮೆಜೆಸ್ಟಿಕ್, ಬೆಂಗಳೂರಿನಾಗಿಂದ ಇರೋದು. ಎಷ್ಟು ಗಾಡಿ ನಿಂತ ನೋಡ್ರಿ ಕಡೆ, ಭಾಳ ಅದಾವ. ಭಾಳ ಅಂದ್ರ ಭಾಳ. ಸಿಟಿ ಬಸ್ ಅಂತೂ ಭಾಳೇ ಭಾಳ. ಒಂದ್ ನಿಮಿಷಕ್ಕೆ ಒಂದ್ ಬಸ್ ಹಂಗೆ ರೆಡಿ. ಅದೇ ಒಂದ್ ನಿಮಿಷನೂ ಅಲ್ಲೇ ಬರಲ್ಲ, ಹತ್ತು ನಿಮಿಷನೂ ಅಲ್ಲೇ ಬರಲ್ಲ. ಈಗ ನಾವು ಮೂರ್ ಮಂದಿ ಬಂದೀವಿ ಬೆಂಗಳೂರ್ಕ. ನೋಡ್ಬೇಕು ಏನು ಏನೇನಂದ್ರ ಹೋಗಿ ವಿಧಾನಸೌಧ ಹೋಗೋದೈತಿ, ಕಬ್ಬಿನ ಪಾರ್ಕ್ ಹೋಗೋದೈತಿ, ಇವೆಲ್ಲ ಪ್ಲೇಸ್ಗಳು ವಿಸಿಟ್ ಮಾಡೋದೈತಿ. ನೋಡು ಅಲ್ಲಿ ಏನೇನ್ ಐತಿ ಅಲ್ಲೆಲ್ಲ ನೋಡ್ರಿ. ಎಷ್ಟದ ಜನ, ಎಷ್ಟರ ಜನ ಅದ ಇಲ್ಲಿ ಅನ್ನೋದು ಈ ವಿಡಿಯೋದಾಗ ತೋರಿಸ್ತೀನಿ ನಿಮ್ಗ. ಇಲ್ಲ, ಪ್ರತಿಯೊಬ್ರು ತಮ್ಮ ತಮ್ಮ ಕೆಲ್ಸದಾಗ ತೊಡಗಿರ್ತಾರ. ಪ್ರತಿಯೊಬ್ರು, ನಾವು ನೀವು ಅಲ್ಲಾರ್ದೆ ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೊಂಟಿರ್ತಾರ, ಭಾಳ ಬ್ಯುಸಿ. ನೋಡ್ರಿ ಸುಮಾರು ಹೆಂಗೈತಿ ರಿಂಗ್ ಸರ್ಕಲ್ ಒಳಗ ಇದು ಬಸ್ ಸ್ಟ್ಯಾಂಡ್ ಐತಿ ನೋಡಿ. ಭಾಳ ದೊಡ್ಡ ಬಸ್ ಸ್ಟ್ಯಾಂಡ್, ಭಾಳ ಹಳೆ ಬಸ್ ಸ್ಟ್ಯಾಂಡ್ ಇದು. ಹ್ಮ್ ಮೆಜೆಸ್ಟಿಕ್ ಇದ್ರ ಹೆಸರ ಮ್ಯಾಗೆ ಒಂದ್ ಪಿಕ್ಚರ್ ತೆಗ್ದಾರ ನಮ್ಮ ಡಿ ಬಾಸ್ ಅವರು, ಮೆಜೆಸ್ಟಿಕ್ ಅಂತಾನೆ. ಸುಮಾರು ಈಗ ರೀ ಅಲ್ಲಿ ನೋಡ್ರಿ, ಅಲ್ಲಿ ಎಷ್ಟು ಬಸ್ ಅದಾವ. ಈಗ ಮತ್ತೆ ಹೈಟೆಕ್ ಮಾಡ್ಯಾರ. ಮೊದಲಂತೂ ಸ್ವಲ್ಪ ಹಳಿದಾಗಿತ್ತು, ಈಗ ಹೆಂಗ ಹೆಂಗ್ ಹೊಸದ ಅಲ್ಲ ಆತದ ಹಂಗಂಗ್ ಚಲೋ ಮಾಡ್ಯಾರ. ಮತ್ತೆ ಇನ್ನ ಭಾಳ ತೋರಿಸ್ತೀನಿ, ಇನ್ನ ಭಾಳ ಅದಾವ. ಇನ್ನ ಜನ ಇಲ್ಲೇ ಎಷ್ಟೋ ಜನ ಈ ಇಲ್ಲಿ ಅಂಗಡಿಗಳು ತಕ್ಕೊಂಡು ಕೆಲಸ ಮಾಡ್ಲತ್ತಾರ ನೋಡಿ.